ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಸಿವಿಲ್ ಬಸ್ ಸ್ಟ್ಯಾ ಬಸ್ಸಲ್ಲಿ ಕೂತಿದ್ದೀನಿ, ಅಂದರೆ ಸಿವಿಲ್ ಬಸ್ ಸ್ಟ್ಯಾಂಡಲ್ಲಿದ್ದೀನಿ. ನಮ್ಮ ಅಮ್ಮರೂರಿಗೆ ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಧನಿಯಾ ತಂದಿಟ್ಟಿದ್ನಲ್ಲ, ಹಾಗಾಗಿ ಧನಿಯಾ ಕೊಟ್ಟು ಬರೋಣ ಅಂದ್ಬಿಟ್ಟು ಇವತ್ತು ಭಾನುವಾರ, ಅದಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಗೌರ್ಮೆಂಟ್ ಬಸ್ಗೆ ಹೋಗೋಣ ಅಂದ್ಕೊಂಡೆ. ಗೌರ್ಮೆಂಟ್ ಬಸ್ಸು ಭಾನು ಭಾನುವಾರ ಬರ್ತೈತೋ ಬರಲ್ವೋ ಗೊತ್ತಿಲ್ಲ. ಆಮೇಲೆ ಅದು ಕಾಯಬೇಕು ಅರ್ಧ ಗಂಟೆ ಕಾಲು ಗಂಟೆ, ಸುಮ್ಮನೆ ಟೈಮ್ ಆಗ್ಬಿಡುತ್ತೆ, ಮತ್ತೆ ನಾನು ವಾಪಸ್ ಬರಬೇಕಲ್ವ. ಅದಕ್ಕೋಸ್ಕರ ನನಗೆ ಕಾಯೋದು ಇಷ್ಟ ಆಗೋಲ್ಲ, ಅದಕ್ಕೆ ಸಿವಿಲ್ ಬಸ್ಗೆ ಬಂದೆ. ಟಿಕೆಟ್ ತಗೊಂಡು ಕೂತಿದ್ದೀನಿ, ಇನ್ನೂ ಬಸ್ ಹೊರಟಿಲ್ಲ. ನೋಡಿ ಧನಿಯಾ ಎಲ್ಲ ತಗೊಂಡು ಹೊರಟಿದ್ದೀನಿ ಹೋಗೋಣ ಅಂದ್ಬಿಟ್ಟು. ಬೇಗ ಸಿವಿಲ್ ಬಸ್ಗೆ ಅಂದರೆ ಗೌರಿಬಿದನೂರು ಬಸ್ಸಿದು. ಗೌರಿಬಿದನೂರು ಬಸ್ ಮಾತ್ರ ನಿಲ್ಲಿಸೋದು ನಮ್ಮೂರು ಗೇಟಲ್ಲಿ, ಬೇರೆ ಯಾವೂ ನಿಲ್ಲಿಸಲ್ಲ. ಯಾಕೋ ಗೊತ್ತಿಲ್ಲ, ಮಧುಗಿರಿ ಪಾವಗಡದ ಬಸ್ಸೇ ನಿಲ್ಲಿಸಲ್ಲ ನಮ್ಮ ಚಿನ್ಗುದ್ ಗೇಟಲ್ಲಿ, ಗೊತ್ತಿಲ್ಲ. ಅಲ್ಲಿ ಎಕ್ಸ್ಪ್ರೆಸ್ ಗಾಡಿ ಯಾವೂ ನಿಲ್ಲಿಸಲ್ಲ, ಮತ್ತು ಮಧುಗಿರಿ ಪಾವಗಡ ಇವ್ಯಾವೂ ನಿಲ್ಲಿಸಲ್ಲ ನಮ್ಮ ಚಿನ್ಗುದ್ ಗೇಟಲ್ಲಿ. ಗೌರಿಬಿದನೂರು ಬಸ್ಸು ಮತ್ತು ಯಾವಾದರೂ ಬೇರೆ ಲೋಕಲ್ ಗಾಡಿಗಳು ಬಂದರೆ ಅಷ್ಟೇ ನಿಲ್ಲಿಸೋದು, ಅವೆಲ್ಲ ನಿಲ್ಲಿಸಲ್ಲ. ಅದಕ್ಕೆ ನಾನು ಇನ್ನು ಗೌರ್ಮೆಂಟ್ ಬಸ್ಗಾದರೆ ಆಗಲ್ಲ ಅಂದ್ಬಿಟ್ಟು ಬಂದೆ. ಈಗ ನೋಡಿ ನಮ್ಮಮ್ಮ ಗೇಟಲ್ಲಿದ್ದಾಗಲೇ ಫೋನ್ ಮಾಡಿತ್ತು, ಬರ್ತಾಯಿದ್ದೀನಮ್ಮ ಮುದ್ದೆ ಮಾಡ್ತೀನಿ ಅಂತ. ಸರಿ ಆಯ್ತು ಮಾಡಮ್ಮ ಬರ್ತೀನಿ ಅಂತೇಳಿ ಹೇಳಿದ್ದೆ. ನೋಡಿ ಅವಲೇ ಬಿಸಿ ಮುದ್ದೆ ಮಾಡಿ ಸಾಂಬಾರು ಮಾಡೈತೆ. ಇದು ಏನು ಸಾಂಬಾರು? ಚಿಕನ್ ಸಾಂಬಾರು. ಭಾನುವಾರ ಇವತ್ತು ಬರ್ತೀನಿ ಅಂತ ಹೇಳಿದ್ನಲ್ಲ, ಬೆಳಗ್ಗೆನೇ ಹೋಗಿ ಚಿಕನ್ ಕಟ್ ಮಾಡಿಸ್ಕೊಬಂದು ಚಿಕನ್ ಸಾರು ಮಾಡೈತೆ. ನೋಡಿ ಚೌಟು ನಾವು ಚಿಕ್ಕ ಮಕ್ಕಳಿಂದಲೂ ಐತೆ, ನಮ್ಮಮ್ಮ ಇದರಲ್ಲೇ ಸಾರು ಬಿಡ್ತಾ ಇದ್ದಿದ್ದು ನಮಗೆ. ನೋಡಿ ಎಷ್ಟು ಬಂದೋಬಸ್ತಾಗೈತೆ ಚೌಟಿದು. ಚಿಕನ್ ಸಾರು ರೆಡಿ ಮಾಡೈತೆ. ಈ ಕಡೆ ಮುದ್ದೆನೂ ಮಾಡ್ತಿತ್ತು. ನೋಡಿ ನಮ್ಮಮ್ಮ ಬಟ್ಲಲ್ಲಿ ಮುದ್ದೆ ಮಾಡ್ತೈತೆ. ನಾವೆಲ್ಲ ನಾನು ಕಲ್ ಮೇಲೆ ಇಟ್ಕೊಂಡು ಮುದ್ದೆ ಮಾಡ್ತೀನಿ, ನನಗೆ ಹಿಂಗೆ ಮುದ್ದೆ ಕಟ್ಟೋಕ್ಕೆ ಬರೋಲ್ಲ ಹೇಳ್ಬೇಕು ಅಂದರೆ. ನಮ್ಮಮ್ಮನ ಕೈಗಳು ಊಟ ಅಮೃತ ನಿಜವಾಗ್ಲು. ಇವತ್ತು ಭ್ರಮಿಸ್ಕೊಂಡು ಹೋಗಿದ್ದೀನಿ ನಾನು ನಿಜವಾಗ್ಲು ಚಿಕನ್ ಸಾರು ಊಟ ಮಾಡೋಕ್ಕೆ. ನಮ್ಮನ್ನೆಲ್ಲ ಹಂಗೆ ಸಾ ನಮ್ಮಮ್ಮ ನಿಜವಾಗ್ಲೂ ನಮಗೇನು ತುಪ್ಪ ಅನ್ನ ಇಕ್ಕಿ ಸಾಕಿಲ್ಲ, ನಮಗೆ ಈ ಥರ ಮುದ್ದೆ ಅನ್ನ ಸಾರು ಮಾಡಿ ಇಟ್ಟು ಸಾಕಿರೋದು. ನಮಗೇನು ನಮ್ಮಮ್ಮ ಐಷಾರಾಮಿ ಜೀವನದಲ್ಲಿ ಸಾಕಲಿಲ್ಲ. ನೋಡಿ ನಮ್ಮಮ್ಮನ ಕೈಯಾಗಳು ಅಡುಗೆ ಊಟ ನಿಜವಾಗ್ಲೂ ತಿನ್ನಬೇಕು ಅಂದರೆ ಋಣ ಬೇಕು, ತಾಯಿ ಕೈಯಾಗ ಊಟ ತಿನ್ನಬೇಕು ಅಂದರೆ ಋಣ ಬೇಕು. ನಾನು ಹೋಗ್ತೀನಿ ಅಂದಿದ್ದ ತಕ್ಷಣ ಇಷ್ಟು ಬೇಗ ಚಿಕನ್ ಸಾರು ಮಾಡಿ, ಆಮೇಲೆ ನನ್ನ ತಂಗಿನೂ ಬರ್ತೀನಿ ಅಂತ ಹೇಳಿದ್ಲಂತೆ, ನನ್ನ ತಂಗಿನೂ ಬರ್ತಾಳೆ ಇವಾಗ, ಅವಳಿನ್ನೂ ಬಂದಿಲ್ಲ. ನೋಡಿ ಈರುಳ್ಳಿ ಕಟ್ ಮಾಡಿ ಇಟ್ಟಿತ್ತು, ಅದಕ್ಕೆ ಹೊಟ್ಟೆ ಬೇರೆ ಹಸಿತಿತ್ತು ನನಗೆ. ಆಮೇಲೆ ಹತ್ತು ಮುಕ್ಕಾಲಾಗಿತ್ತು, ನಾನು ಇನ್ನು ಮನೇಲಿ ಏನೂ ತಿಂದಿರಲಿಲ್ಲ. ಆಮೇಲೆ ನನ್ನ ಮಗನಿಗೂ ನಾನು ಅಡುಗೆ ಮಾಡಿಟ್ಟು ಬಂದಿರಲಿಲ್ಲ. ಸಾಂಬಾರು ತ ಸಾಂಬಾರು ಅವ್ನಿಗೂ ಬಂದು ತಗೊಂಡೋಗಿವಂತೆ ಬಾರಮ್ಮ ಅಂತೇಳಿ ಹೇಳಿತ್ತು, ಅದಕ್ಕೆ ಸಾಂಬಾರು ತಗೊಂಡೋಗೋಣ ಅಂತ ಬಂದಿದ್ದೀನಿ. ನನ್ನ ನಾನು ಊಟ ಮಾಡಿ ನನ್ನ ಮಗನಿಗೂ ಸಾಂಬಾರು ತಗೊಂಡು ಬರ್ಬೇಕು, ಇವಾಗ ಹೋಗ್ಬೇಕು. ಆಮೇಲೆ ಧನಿಯಾ ತಂದು ಕೊಟ್ಟನಲ್ಲ, ಎಲ್ಲ ಚೆಕ್ ಮಾಡ್ತಿತ್ತು, ಏನೇನು ತಂದಿದ್ದೀಯಮ್ಮ ಅಂತ ಎಲ್ಲ ನೋಡ್ತಿತ್ತು. ಹ್ಞೂ ನಾನು ಎರಡು ಕೆ ಜಿ ಧನಿಯಾ ಎಲ್ಲ ತಂದಿಟ್ಟಿದ್ದೆ. ಅದು ನೋಡಿ ಯಾ ಇಷ್ಟು ದಿನದಿಂದ ಅನ್ಕೊಂಡು ಅನ್ಕೊಂಡು ಯಾವಾಗ ನಮ್ಮ ಅಮ್ಮನ ಕೈಗೆ ತಲುಪಬೇಕೋ ಅವಲೇ ತಲುಪಿರೋದು ಅದು. ನಾವು ಅನ್ಕೊಂಡಂಗೆ ಎಂದು ಆಗಲೇ ಇಲ್ಲ.
ನಮ್ಮಮ್ಮ ಚೆನ್ನಾಗಿ ಮಾಡಿಸ್ತೈತೆ ಪುಡಿ ನಿಜವಾಗ್ಲೂ. ಒಂದು ನಾನು ನಿಜ ಅಷ್ಟು ಚೆನ್ನಾಗಿ ಮಾಡಿಸ್ತೈತೆ ಪುಡಿನ. ಹಾಗಾಗಿ ನಮ್ಮಮ್ಮನೇ ಮಾಡಿಸ್ ನೀಟಾಗೆಲ್ಲ ಮಾಡಿಬಿಟ್ಟು ಎಲ್ಲ ಧನಿಯಾನೆಲ್ಲ ಮಾಡಿ ಅದೆಲ್ಲ ಹುರ್ದು ಎಲ್ಲ ಒಣಗಿಸ್ ನಮ್ಮಮ್ಮ ಕಾಳೆಲ್ಲ ಒಣಗಿಸಿ ನೀಟಾಗಿ ಮಾಡಿಕೊಡ್ತೈತೆ. ಅದಕ್ಕೇ ನಾನು ನಮ್ಮಮ್ಮನ ಕೈಗೆ ಕೊಟ್ಟು ಮಾಡ್ಸೋಣ ಅಂದ್ಬಿಟ್ಟು ಇಷ್ಟು ದಿನದಿಂದ ಕಾದಿದ್ದು ಈಗ ತಂದು ಕೊಟ್ಟಿದ್ದೀನಿ. ಅದಕ್ಕೆ ಮಾತಾಡ್ತಾಯಿದ್ವಿ. ಇರಮ್ಮ ಅದು ಬರಲಿ ಊಟ ಮಾಡೋಣ ಅಂತ ಅಂತು. ಅವಳು ಇನ್ನೂ ಎಷ್ಟೊತ್ತಿಗೆ ಬರ್ತಾಳೆ ಬಾರಮ್ಮ ನನಗೆ ಇಕ್ಕೊಡು ಅಂತ ಅಂದೆ. ನೋಡಿ ನನಗೆ ಇಕ್ಕೊಡ್ತು ನಮ್ಮಮ್ಮ ಬಿಸಿ ಮುದ್ದೆ ಮೊಟ್ಟೆ ಕೋಳಿ ಸಾಂಬಾರು. ನಿಜವಾಗ್ಲೂ ಅಮೃತಕ್ಕೆ ಸಮಾನ ಇದು. ನಮ್ಮ ಅಮ್ಮನ ಕೈಗೆ ಊಟ ತಿನ್ನೋಕ್ಕೂ ಪುಣ್ಯ ಮಾಡಿರಬೇಕು. ನಮ್ಮ ಅಮ್ಮನ ಕೈಗಳು ಈ ಥರ ಮುದ್ದೆ ತಿಂದು ತಿಂದೇ ನಾವು ಸ್ಟ್ರಾಂಗ್ ಆಗಿರೋದು. ಇವಾಗ ಎಷ್ಟು ಕೆಲಸ ಇದ್ರೂ ಚೆನ್ನಾಗಿ ಮಾಡ್ತೀವಿ ಕೆಲಸ ನಮ್ಮಮ್ಮನ ಕೈಲಿ ಊಟ ತಿಂದು ತಿಂದು. ಅಪ್ಪ ನಮ್ಮಮ್ಮ ನಮ್ಮ ಜೊತೆ ಇರಲಪ್ಪ, ನಾವಿರೋವರೆಗೂ ನಮ್ಮಮ್ಮ ನಮ್ಮ ಜೊತೆನೇ ಇದ್ಬಿಡ್ಲಪ್ಪ ಅನ್ನಿಸುತ್ತೆ ನಿಜವಾಗ್ಲೂ. ನಮ್ಮಮ್ಮ ಇಲ್ಲಾಂದರೆ ನಮ್ಮೂರಾಗೆ ನಮಗೆ ಯಾರೂ ನೆಂಟರುಗಳಿಲ್ಲ, ಊರಲ್ಲಿರೋದೇ ನಮ್ಮ ಅಮ್ಮವ್ರ ಮನೆ ಒಂದೇ. ಹಾಗಾಗಿ ನಮ್ಮನೆ ಈಗ ನೋಡಿ ನನ್ನ ತಂಗಿ ಮತ್ತು ಅವ್ರ ಆಂಟಿ ಇಬ್ಬರು ಬಂದರು. ಅಂದರೆ ಅವರು ಪರಿಚಯ ಅಂತೆ, ಹಾಸ್ಟ್ಲಲ್ಲಿ ಕೆಲಸ ಮಾಡಬೇಕಾದ್ರೆ ಪರಿಚಯ ಆಗಿತ್ತಂತೆ. ಹಂಗಾಗಿ ಕರ್ಕೊಬಂದ್ಲು. ಅವಕ್ಕೊಂದು ತುಂಬಾಡಿ ಇಲ್ಲೇ, ಅವಕ್ಕೂ ಕರ್ಕೊಬಂದ್ಲು, ಇಬ್ಬರು ಬಂದಿದ್ದರು. ತುಂಬಾಡಿಗೆ ಹೋಗ್ಬೇಕು ಅಂತ ಅವಳು ಬಂದ್ಲಲ್ಲ, ವೀಡಿಯೋ ಮಾಡಬೇಡ ಅಂದ್ಲು. ನಾನು ಮಾಡ್ತಾಯಿದ್ದೀನಿ, ನಾನೇನು ಅವಳಿಗೇನು ಇದು ಮಾಡಲ್ಲ, ಮಾಡ್ತೀನಿ ಸುಮ್ಮನೆ ವೀಡಿಯೋನ. ಊಟ ಮಾಡ್ತಾಯಿದ್ಲು ನೋಡಿ. ಆ ಅಕ್ಕನಿಗೂ ಆ ಅಕ್ಕನೂ ಬಂತು ಜೊತೆಯಲ್ಲಿ, ಇಬ್ಬರು ಊಟ ಮಾಡ್ತಾಯಿದ್ರು. ಹಂಗಂತ ಇವತ್ತು ಸಖತ್ತು ಖುಷಿ ಆಯಿತು. ನಾನೊಂದು ಮುದ್ದೆ ಊಟ ಮಾಡಿದ್ದು ಅಷ್ಟೇ, ಅನ್ನನೂ ತಿನ್ನಲಿಲ್ಲ ಏನೂ ಇಲ್ಲ. ನಮ್ಮ ಅಮ್ಮನ ಸಾರು ಇಷ್ಟು, ನಮ್ಮಮ್ಮ ಮಾಡಿರೋ ಸಾರಂತೂ ನಿಜವಾಗ್ಲೂ ಇಬ್ಬರು ಹೊಗಳ್ತಾ ಇದ್ರು, ಅಷ್ಟು ಚೆನ್ನಾಗಿ ಮಾಡಿತ್ತು ನಮ್ಮಮ್ಮ ಸಾರು. ನಮ್ಮಮ್ಮ ನಮ್ಮ ಥರ ಏನು ಅದು ಇದು ಎಲ್ಲ ಹಾಕಿ ಇದು ಮಾಡಲ್ಲ, ಏನಾಯ್ತು ಅದನ್ನೇ ಹಾಕಿ ಸಾರು ಮಾಡಿಬಿಡುತ್ತೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೋ ನೋಡು. ನಮ್ಮಮ್ಮ ಊಟ ಮಾಡಿದ್ವಿ. ಊಟ ಮಾಡಿಬಿಟ್ಟು ಇದು ನಮ್ಮ ಅಮ್ಮವ್ರ ಮನೆ ಹಿಂದ್ಗಡೆ ಇರೋದು ಇವರು, ತೊಳಸಮ್ಮಜ್ಜಿ ಅಂತ. ನಾವು ಚಿಕ್ಕ ಮಕ್ಕಳಿಂದಲೂ ಇಲ್ಲೇ ನಾವು ಪರಿಚಯ ಅಲ್ವಾ, ಅದಕ್ಕೆ ಸುಮಾರು ವರ್ಷ ಆಗಿತ್ತು ಅಜ್ಜಿನ ನೋಡಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿ ಎಷ್ಟು ಚೆನ್ನಾಗಿ ಮಾತಾಡಿಸ್ತೈತೆ. ಇವ್ರ ಮನೆ ತನಕ ನಾನು ಬಂದಿರಲಿಲ್ಲ, ಸುಮಾರು ದಿನ ಆಗೋಗಿಬಿಟ್ಟಿತ್ತು ಬಂದು. ಅಜ್ಜಿನೂ ನೋಡಿರಲಿಲ್ಲ ನಾನು. ಹಾಗೆ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು ನನ್ನ ತಂಗಿ ಇಬ್ಬರು ಬಂದ್ವಿ. ಅವಳು ಬಾರಕ್ಕ ಮಾತಾಡ್ಸ್ಕೊಂಬರೋಣ ಅಂದರೆ ನಮ್ಮನ್ಗೆ ಅವರೆಲ್ಲ ಆವಾಗಿಂದ ಚೆನ್ನಾಗಿ ಪರಿಚಯ, ಅದಕ್ಕೋಸ್ಕರ ಹೋಗಿದ್ದೆ. ಫೋಟೋ ತಕ್ಕಂತಿದ್ರೆ ನೋಡ್ತಾ ಐತೆ, ವೀಡಿಯೋ ಮಾಡ್ಕೊತಿದ್ರೆ. ನನ್ನ ತಂಗಿನೂ ಬಂದಳು, ಬಾರಕ್ಕ ನೋಡ್ಕೊಂಬರೋಣ ಅಂತ ಹೋದ್ವಿ. ನೋಡಿ ಅವ್ರ ಮನೆಯಲ್ಲಿ ನಾಗಣ್ಣ ಅಂತ ಅವ್ರ ಮನೇಲಿ ಟೀ ಮಾಡಿಕೊಟ್ರು, ಟೀ ಕುಡಿತಾ ಇದ್ದೀನಿ. ಪ್ರೀತಿ ವಿಶ್ವಾಸ ನಿಜವಾಗ್ಲೂ ಹೋದ್ರೆ ಎಷ್ಟು ಚೆನ್ನಾಗಿ ನಮಗೆ ಮಾತಾಡಿಸ್ತಾರೆ ಅಂದರೆ ಸಾಕಪ್ಪ ನಮ್ಗೆ ಅಷ್ಟೇ. ಇವರೆಲ್ಲ ಅಷ್ಟೇ ನಮ್ಮನ್ನು ಚಿಕ್ಕ ಮಕ್ಕಳಿಂದ ನೋಡೋರಲ್ವ ಅಜ್ಜಿ.
ಇದು ನಾಗಣ್ಣ ಅಂತ ಅಜ್ಜಿ ಮಗ ಕೂತಿತ್ತು, ಹಂಗೆ ವಿಡಿಯೋ ಮಾಡ್ಕೊಂಡೆ. ಅವಕ್ಕ ಕೂತಿತ್ತು, ಅವಕ್ಕನೂ ಕರ್ಕೊಂಬಂದ್ಲು ನನ್ನ ತಂಗಿ ಅವ್ರ ಮಂತಕ್ಕೆ. ಅವಕ್ಕನೂ ಬರುತ್ತೆ ಪಾಪ, ಏನೂ ಹಂಚ್ಕೊಳ್ಳಲ್ಲ, ಅವ್ರ ಮನೆ ಇವ್ರ ಮನೆ ಅಂತ ಏನೂ ಅಂದ್ಕೊಳ್ಳಲ್ಲ ಪಾಪ, ಬರುತ್ತೆ ಸೀದಾ. ನೋಡಿ ಅವ್ರ ಮನೇಲಿ ಈ ಥರ ಎಲ್ಲ ಫೋಟೋನೆಲ್ಲ ವಿಡಿಯೋ ಮಾಡ್ಕೊಂಡೆ ನಾನು ಅಣ್ಣವ್ರ ಮನೆಯಲ್ಲಿ. ಅವ್ರ ಮಿಸ್ಸಸ್ ಎಲ್ಲ ಆಚೆ ಹೋದರು. ನಾನು ಹಂಗೆ ಜಾಸ್ತಿ ವೀಡಿಯೋ ಮಾಡಲಿಲ್ಲ. ಒಂಥರ ವೀಡಿಯೋದಲ್ಲಿ ಒಬ್ಬೊಬ್ಬರು ಮುಖ ತೋರಿಸ್ಕೊಳ್ಳೋಕೆ ಒಂಥರ ಅಂದ್ಕೊಂತಾರೆ ಅಂದ್ಬಿಟ್ಟು ನಾನೇನು ವೀಡಿಯೋ <laughs> ಮಾಡಲಿಲ್ಲ ಜಾಸ್ತಿ. ಅವ್ರ ಮನೆ ಫೋಟೋನೆಲ್ಲ ಈ ಥರ ರೆಡಿ ಅಲಂಕಾರ ಮಾಡಿದ್ರಲ್ಲ ನೋಡ್ತಿದ್ದೆ ನೋಡಿ ಅಜ್ಜಿ ಜೊತೆ ಒಂದು ವಿಡಿಯೋ. ಅಲ್ಲಿ ಎಲೆ ಅಡಿಕೆ ಕೊಡ್ತು, ಎಲೆ ಅಡಿಕೆ ಹಾಕ್ಕೊಂಡು ವಿಡಿಯೋ ಮಾಡ್ಕೊತ ಇದ್ದೀನಿ. ನೋಡಿ ಇದು ನಾಗಣ್ಣನ ಮಗಳು ಸುಚಿತ್ರ. ವಿಡಿಯೋ ನೋಡೋದಕ್ಕೆ.